ರಾಜ್ಯದಲ್ಲಿ ಯಾವುದೇ ವಿವಿ ಮುಚ್ಚೋದಿಲ್ಲ, ಸರ್ಕಾರದಿಂದ ಅಂತಹ ತೀರ್ಮಾನ ಆಗಿಲ್ಲ. ಬಿಜೆಪಿ ಆರೋಪಕ್ಕೆ ಸದನದಲ್ಲಿ ಸಿಎಂ ಉತ್ತರ. ಸದನದಲ್ಲಿ ಎಸ್ಸಿ ಎಸ್ಟಿ ಹಣ ದುರ್ಬಳಕೆ ವಿಚಾರ ಸದ್ದು. ದಲಿತರ ದುಡ್ಡು ಮೋದಿ ತಿಂದಿದ್ದಾರೆ ಎಂದ ಪ್ರಿಯಾಂಕ್ ಖರ್ಗೆ. ಸಚಿವರ ವಿರುದ್ಧ ಮುಗಿಬಿದ್ದ ಬಿಜೆಪಿ ಸದಸ್ಯರು. ಮಾಜಿ ಸಿಎಂ ಯಡಿಯೂರಪ್ಪಗೆ ಬಿಗ್ ರಿಲೀಫ್. ಪೋಕ್ಸೋ ಕೇಸ್ನಲ್ಲಿ ಮಧ್ಯಂತರ ರಿಲೀಫ್. ಕಾಗ್ನಿಜೆನ್ಸ್ ಸಮನ್ಸ್ ಆದೇಶಕ್ಕೆ ಹೈಕೋರ್ಟ್ ತಡೆ. ನಟಿ ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ ಆರೋಪಿ ತರುಣ್ಗೆ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ. ಆರ್ಥಿಕ ಅಪರಾಧ ವಿಶೇಷ ನ್ಯಾಯಾಲಯ ಆದೇಶ. ದೇಶಾದ್ಯಂತ ಬಣ್ಣದ ಹಬ್ಬದ ಸಂಭ್ರಮ. ರಂಗು ರಂಗಿನ ಬಣ್ಣ ಹಚ್ಚಿಕೊಂಡು ಜನರ ಸಂಭ್ರಮ. ಪರಸ್ಪರ ಕಲರ್ ಎರಚಿಕೊಂಡು ಸೆಲೆಬ್ರೇಷನ್.